ನಿನ್ನೆ ರಾತ್ರಿ ಮಳೆ ಬಂದಿತ್ತು ನೋಡಿ. ಇಲ್ಲಿ ಮಲ್ಲಿಗೆದ್ದು ಬಳ್ಳಿ ಮೇಲೆ ಹಬ್ಬಿದೆ. ಅದರಲ್ಲಿ ಮಲ್ಲಿಗೆ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತೇಳಿ. ಒಳ್ಳೆ ಪರಿಮಳ ಬರ್ತಾ ಉಂಟು ಇಲ್ಲಿ. ಇದು ಊರಿದ್ದು ಮಲ್ಲಿಗೆ, ಸ್ವಲ್ಪ ದೊಡ್ಡ ಸೈಜ್ ಇರ್ತದೆ ನೋಡಿ. ಇವನು ಚಹಾ ಕುಡಿತಾ ಇದ್ದಾನೆ. ಪುಂಡಿ, ಕಡುಬು, ಚಿಕನ್.
ಎರಡು ತಗೊಂಡಿದ್ದೆ, ಒಂದಾಯ್ತು, ಇನ್ನೊಂದು ತಿನ್ನ.
ಎರಡೇ ಸಾಕಾ?
ಬೇಕಾದ್ರೆ ಕೇಳ್ತದೆ.
ಸೌಂಡ್ ಮಾಡಬಾರ್ದು ತಿನ್ನುವಾಗ. ನೋಡಿ, ಒಂದು ಕೋಳಿ ತಂದಿದ್ದೇವೆ ಸಾಕ್ಲಿಕ್ಕೆ. ಇದನ್ನು ನನ್ನ ಮಗ ಮಾಡುದು ನೋಡಿ. ಅದರಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾನೆ. ಅಂದರೆ ಅವನಿಗೆ ಅನಿಸ್ತದೆ ಅದಕ್ಕೆ ಅರ್ಥ ಆಗುದಿಲ್ಲ ಅಂತ ಹೇಳಿ. ತುಳುವಲ್ಲಿ ಮಾತಾಡಿದರೆ ಅರ್ಥ ಆಗುದಿಲ್ಲ ಅಂತೇಳಿ ಕನ್ನಡದಲ್ಲಿ ಮಾತಾಡ್ತಾನೆ. ಸ್ವಲ್ಪ ಹೊತ್ತಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ತಾನೆ.
ಅದಕ್ಕೆ ಕೊಕ್ಕೋ ಅದು ಕೊಕ್ಕೋ ಹೇಳಲ್ಲ.
ಮತ್ತೆ ಹೇಗೆ ಹೇಳ್ತದೆ?
ಕೊಕ್ಕೋ ಅಷ್ಟೇ.
ಅದೇನು ಹಾಗೆ?
ಇದು ಚಿಕ್ಕ ಕೋಳಿದು ಚಿಕ್ಕ.
ಹಾಂ, ಮರಿಯಾ? ನಿಂಗೆ ಕೋಳಿ ಅಂದರೆ ಇಷ್ಟನಾ ಸಾಕ್ಲಿಕ್ಕೆ? ನಿಂಗೆ ಅನಿಮಲ್ಸ್ ಅಂದರೆ ಇಷ್ಟ ಅಲ್ವಾ? ಬಿಡು. ಬಟ್ಟೆ ಒಗ್ದಿರೋ ನೀರಲ್ಲಿ ಗಿಡಗಳಿಗೆ ನೀರು ಹಾಕ್ತಾ ಇದ್ದೇನೆ. ಸೆಕೆ ಅಲ್ವಾ, ದಿನಾಲು ನೀರು ಹಾಕ್ಬೇಕು ಇದಕ್ಕೆ ಕೂಡ. ನೀರು ಕೂಡ ಸಾಕಾಗುದಿಲ್ಲ, ಅದಕ್ಕೆ ಬಟ್ಟೆ ಒಗೆದಿರೋ ನೀರು ವೇಸ್ಟ್ ಮಾಡುದಿಲ್ಲ, ಗಿಡಗಳಿಗೆ ಹಾಕುದು.
ನೋಡಿ, ಇವನು ಈಗ ಎದ್ದು ಬಂದಿದ್ದಾನೆ. ಗಿಡಗಳಿಗೆಲ್ಲ ನೀರು ಹಾಕುವವ ಈಗ ಎದ್ದು ಬಂದಿದ್ದಾನೆ. Good morning.
Good morning.
Good morning. Body ಹೋಗಿದೆ ನೋಡಿ. ಗುಡ್ ಮಾರ್ನಿಂಗ್ ಹೇಳ ಫ್ರೆಂಡ್ಸಿಗೆ, ಹೇಳು ಹೇಳು.
Good morning.
ಬಿಸಿಲಿಗೆಲ್ಲ ಡ್ರೈ ಆಗ್ತದೆ, ದಿನ ನೀರು ಹಾಕಿದ್ರು ಡ್ರೈ ಆಗ್ತದೆ. ಮೋಡ ಆಗಿ ಆಗಿ ಎಲ್ಲಿ ಹೋಗ್ತದಂತಿಲ್ಲ, ಮಳೆ ಬರುವ ಲಕ್ಷಣವೇ ಇಲ್ಲ.
ಸರಿ ಇಲ್ಲ.
ನಾವು ಅನ್ನ ಒಲೆಯಲ್ಲಿ ಮಾಡುದಲ್ಲ, ಹಾಗಾಗಿ ನಮ್ಗೆ ಇದೊಂದು ಪಾತ್ರೆ ತೊಳಿಲಿಕ್ಕೆ ಸಿಗ್ತದೆ ದಿನಾಲು. ಇದು ನಾವು ಎಂತ ಮಾಡ್ತೇವೆ, ಇದು ಮಸಿ ಹೋಗುದಿಲ್ಲಲ್ಲ, ಬೆಂಕಿದ್ದು ಬೂದಿ ಇರ್ತದೆ, ಅದ್ರಲ್ಲೇ ತೊಳೆಯುದು, ಮತ್ತೆ ಸಾಬೂನು ಹಾಕಿ ತೊಳೆಯುದು, ಅದು ಚೆನ್ನಾಗಿ ಹೋಗ್ತದೆ. ಇನ್ನು ಇದನ್ನ ಸೋಪ್ ಹಾಕಿ ತೊಳಿಲಿಕ್ಕೆ ಉಂಟು. ಇಷ್ಟು ಕ್ಲೀನ್ ಆಯ್ತು, ಸಾಕು. ಇನ್ನು ಇವತ್ತು ಕೂಡ ಈಗ ಅಕ್ಕಿ ಹಾಕ್ಲಿಕ್ಕುಂಟು. ನೋಡಿ, ಕೈಯಲ್ಲಿ ಏನು ಮಸಿ ಆಗುದಿಲ್ಲ. ಮಸಿ ಪಾತ್ರೆ ತೊಳೆದ್ರೆ ಕೈ ಕಪ್ಪಾಗ್ತದೆ ಅಂತ ಹೇಳ್ತಾರೆ, ಏನು ಕಪ್ಪಾಗ್ಲಿಲ್ಲ ನೋಡಿ.
ಹೌದಾ?
ನಾನು ನಂದು ಕೊಕ್ಕೋಗೆ ಎಂತ ಫುಡ್ ತಿನ್ನಿಸೋದು.
ಅದೆಂತ ಫುಡ್?
ಅದು ಎಂತಮ್ಮ?
ಬಾಜಿರ.
ಆ ಬಾಜಿರ.
ತಿಂತದಾ?
ಅಲ್ಲಿ ಇಡು, ಅದು ತಿಂತದೆ varshu. ಅಲ್ಲಿ ಇಡು, ಅದು ಬಂದು ತಿಂತದೆ, ಬಿಡು.
ಬಿಡು ಬಾ.
ಕೈ ತೊಳಿ ನೀನು, ಬಾ.
ಕೈಯಲ್ಲಿ ಏನಿಲ್ಲ.
varshu ಚೂರು ಮುಟ್ಟಕ್ಕೂ ನಾವು ಸೂಪ ಬಿಟ್ಟು.
ಅದು ಸಿಕ್ಕಾಕೊಂಡಿದೆ.
ದಿಲ್ಲ.
ದೀಲ.
ನೀನು ಹಿಂದೆ ಬಾ varshu, ಅದು ತಿಂತದೆ, ಬಾ ನೀನು ಹಿಂದೆ ಬಾ.
ಹಿಂದೆ ಬಾ, ಹಿಂದೆ ಬಾ.
ತಗೋ. ಈಗ ತಿನ್ನಿಲ್ಲ. ತಿನ್ನ. ತಕ. ಕೈ ತೊಳ್ಕೊಂಡು.
ನೋಡಿ, ನಮ್ಮ ಧ್ರುವ್ ಬಂದಿದ್ದಾನೆ ಫಾರಿನಿಂದ.
ನೋಡಿ.
ನಮಗೆ ಗಿಫ್ಟ್, ಚಾಕ್ಲೇಟ್ಸ್, ಗಿಫ್ಟ್ ಎಲ್ಲ ತಕೊಂಡು ಬಂದಿದ್ದಾನೆ. Thank you Dhruv.
ಇದರಲ್ಲಿ ಚಾಕ್ಲೇಟ್ಸ್.
ನಮಗೆ ಫಾರಿನಿಂದ ಗಿಫ್ಟ್ಸ್ ಬಂದಿದೆ. ನಂದು ಫ್ರೆಂಡ್ ಫಾರಿನ್ಗೆ ಹೋಗಿದ್ಲು.
ನೋಡಿ, ಗೋಲ್ಡನ್ ಚಾಕ್ಲೇಟ್ಸ್.
ಚಾಕ್ಲೇಟ್ಸ್, ಸೋಪ್, ಸ್ಕ್ರಂಚಿ ಅಂತೆ. ಕೈಗೆ ಕೂಡ ಹಾಕ್ಬೋದು, ಹೇರ್ಗೆ ಕೂಡ ಹಾಕ್ಬೋದು. ಚಂದ ಉಂಟು. Nail polish, Nilgiri soap, chocolates.
ಇದು ಗೋಲ್ಡನ್ ಚಾಕ್ಲೇಟು ಮತ್ತೆ ಕಿಟ್ಕೆಟ್ ಇದೆ.
ಇವನೀಗ ಯಾವಾಗ ತಿನ್ನುದಂತ ಕಾಯ್ತಾ ಇದ್ದಾನೆ.
ಹೌದು, ಇವನ್ ಚಾಕ್ಲೇಟ್ ಈಗ ಅಮ್ಮ ಯಾವಾಗ ಕೊಡ್ತಾರೆ ತಿನ್ನಲಿಕ್ಕೆ ಅಂತ ಅಲ್ಲ,
ಆ ಕೊಕೊನಟ್
ವೇಟಿಂಗ್.
ಬಾಲ್.
ರೇಷ್ಮಾಂಟಿಗೆ thanks ಹೇಳು.
ರೇಷ್ಮಂತಿ thanks.
ಇವತ್ತು ಹೇರ್ ಆಯಿಲ್ ಮಾಡ್ತಾ ಇದ್ದೇನೆ. ಅದಕ್ಕೆ ದಾಸವಾಳದ ಎಲೆ, ದಾಸವಾಳದ ಹೂವು ಮತ್ತು ಏನೆಲ್ಲ ಸಿಗ್ತದೆ ನೋಡುವ. ಅದನ್ನೆಲ್ಲ ಹಾಕಿ ಒಂದು ಒಳ್ಳೆಯ ಹೇರ್ ಆಯಿಲ್ ಮಾಡುವ. ಮೆಹಂದಿ ಎಲೆ, ಸ್ವಲ್ಪ ಮೆಹಂದಿ ಎಲೆ ಕೂಡ ಹಾಕುವ. ದಾಸವಾಳದ ಹೂ ಕೂಡ ಹಾಕುವ. ಮನೆಯಲ್ಲಿ ಉಂಟಲ್ಲ, ಇರುವಾಗ ಏನೆಲ್ಲ ಉಂಟು ಎಲ್ಲ ಹಾಕುವ. ಇಲ್ಲಿ ಸ್ವಲ್ಪ ದಾಸವಾಳದ ಎಲೆ, ದಾಸವಾಳದ ಹೂವು, ಇದು ಮೆಹಂದಿ ಎಲೆ ಮತ್ತು ಕರಿಬೇವು. ಇದು ಒಣಗಿದೆ, ಪರವಾಗಿಲ್ಲ. ಆಮೇಲೆ ಮೆಂತೆಕಾಳು, ಆಮೇಲೆ ಇನ್ನೊಂದು ನಾನು ಒಂದು ಬೌಲ್ ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡ್ತಾ ಇದ್ದೇನೆ. ಅಷ್ಟೇ ಎಣ್ಣೆಗೆ ಒಂದು 5 ಲವಂಗ ಸಾಕು. ಲವಂಗ ನಮಗೆ ಕೂದಲಿಗೆ ಕಪ್ಪು ಬಣ್ಣ ಕೊಡ್ತದೆ, ಪ್ಲಸ್ ಒಂದು ಎಣ್ಣೆಗೆ ಒಳ್ಳೆಯ ಎಸೆನ್ಸ್ ಕೊಡ್ತದೆ, ಅಂದರೆ ಪರಿಮಳ ಒಳ್ಳೆದಿರ್ತದೆ ಎಣ್ಣೆದು. ಅದಕ್ಕೋಸ್ಕರ 4ರಿಂದ 5 ಲವಂಗ. ಒಂದು ಬೌಲಷ್ಟು ಎಣ್ಣೆ ಇಟ್ಟಿದ್ದೇನೆ. ಈಗ ಈ ಎಣ್ಣೆಗೆ ಲವಂಗ, ಮೆಂತೆಕಾಳು ಎಲ್ಲವನ್ನು ಹಾಕ್ತಾ ಬರ್ತೇನೆ.
ಗ್ಯಾಸ್ ಸ್ವಲ್ಪ ಮೀಡಿಯಮಲ್ಲಿ ಇರಲಿ. ಇದೊಂದು 10 ನಿಮಿಷ ಲೋ ಫ್ಲೇಮಲ್ಲೇ ಕುದಿಬೇಕು ಚೆನ್ನಾಗಿ. ಇದೆಲ್ಲ ಎಲೆ ಹೂವು ಎಲ್ಲ ಕಲರ್ ಬಿಡಬೇಕು ಎಣ್ಣೆ ಜೊತೆ. ತಲೆಯಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಇದ್ದರೆ ಶುಂಠಿ ಕೂಡ ಜಜ್ಜಿ ಇದಕ್ಕೆ ಹಾಕ್ಬೋದು. ಅದು ಶುಂಠಿಯಲ್ಲಿರುವಂತಹ ಆಯುರ್ವೇದಿಕ್ ಗುಣ ಉಂಟಲ್ಲ, ನಮಗೆ ಡ್ಯಾಂಡ್ರಫ್ ಕಮ್ಮಿ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ. ನಮಗೆ ಇವತ್ತು ಮಧ್ಯಾಹ್ನಕ್ಕೆ ಉಪ್ಪಲ್ಲಿ ಹಾಕಿರೋ ಸೌತೆಕಾಯಿದು ಚಟ್ನಿ ಮಾಡ್ತಾ ಇದ್ದೇನೆ. ನಿನ್ನೆದ್ದು ಮೀನಿದ್ದು ಸಾಂಬಾರು ಉಂಟು, ಬಂಗುಡೆ ಮೀನಿದ್ದು ಸಾಂಬಾರು ಉಂಟು. ಇಲ್ಲಿ ಸೌತೆಕಾಯಿ, ಇದು ನಾವು ಮುನ್ನೆಲ್ಲ ಸೌತೆ ಎಲ್ಲ ನಮಗೆ ಕೊಟ್ಟಿದ್ರಲ್ಲ, ಅದರಲ್ಲಿ ಸಣ್ಣ ಸಣ್ಣ ಸೌತೆ ಇತ್ತಲ್ಲ, ಅದನ್ನು ಉಪ್ಪು ನೀರಲ್ಲಿ ಈ ರೀತಿ ಕಟ್ ಮಾಡಿ ಹಾಕಿ ಇಡಬೇಕು. ಆನಂತರ ಒಂದು 10-15 ದಿನದ ನಂತರ ಈ ರೀತಿ ಗಟ್ಟಿ ಇರ್ತದೆ ನೋಡಿ, ಉಪ್ಪೆಲ್ಲ ಎಳೆದುಕೊಂಡು ಚೆನ್ನಾಗಿ ಆಗ್ತದೆ. ಇದನ್ನು ಸಣ್ಣಗೆ ಕಟ್ ಮಾಡಿ ಇದಕ್ಕೆ ಚಟ್ನಿ ರುಬ್ಬಿ ಹಾಕುದು, ಒಳ್ಳೆ ಊಟ ಸೇರ್ತದೆ. ಇದೀಗ ರೆಡಿ ಆಯಿತು. ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ. ಗ್ಯಾಸ್ ಆಫ್ ಮಾಡಿ ಆದಮೇಲೆ ಒಂದು ದಿನ ಆದ್ರೂ ಇದರಲ್ಲಿ ಇರಬೇಕು. ಈಗ ಗ್ಯಾಸ್ ಆಫ್ ಮಾಡಿದ ತಕ್ಷಣ ಇದನ್ನು ಸೋಸೋದು ಬೇಡ, ಒಂದು ದಿನ ಆದ್ರೂ ಇದು ಇದರಷ್ಟಕ್ಕೆ ತಣ್ಣಗಾಗಲಿ. 4 ಮೆಣಸು ಹುರಿದು ಕೂಡ ಹಾಕ್ಬೋದು, ಹಸಿ ಕೂಡ ಹಾಕ್ಬೋದು. 4 ಮೆಣಸು, 3 ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಇದು ಕೂಡ ಹಸಿಯೇ, ತೆಂಗಿನಕಾಯಿ ತುರಿ. ಮತ್ತು ಉಪ್ಪೆಲ್ಲ ಹಾಕಲಿಕ್ಕಿಲ್ಲ, ಅದರಲ್ಲೇ ಇರ್ತದೆ ಅದು, ಉಪ್ಪು ನೀರಲ್ಲಿ ಹಾಕಿರೋದಲ್ಲ. ಅರ್ಧ ಹೋಳು ತೆಂಗಿನಕಾಯಿ ತುರಿ. ಚಟ್ನಿ ರೆಡಿಯಾಗಿದೆ. ಇದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಸೌತೆಕಾಯಿ ಜೊತೆ ಮಿಕ್ಸ್ ಮಾಡಿದರೆ ಚಟ್ನಿ ರೆಡಿ ಆಗ್ತದೆ.
ನೀನೆಂತ?
ನೋಡಿ, hair oil ರೆಡಿಯಾಗಿದೆ. ನಮಗೆ ಈಗ ಒಂದು 10 ದಿನಕ್ಕೆ ಸಾಕಿದ್ದು.